ಬಂದ ಕಾರಣ? Very funny. ಈ ನಿಮ್ಮ ಟ್ಯಾಲೆಂಟ್ ಏನಾದರೂ ರೋಡ್ ಪಕ್ಕದಲ್ಲಿ ನಿಂತು ಪ್ರದರ್ಶನ ನೀಡಿದ್ರೆ ಚಿಲ್ಲರೆ ಕಾಸಾದ್ರೂ ಸಿಕ್ಕಿರೋದು ಪಾಪ. ಹಲೋ, ಬಂದ ಕಾರಣ ಹೇಳಿ.
ಹೂವು ಇದ್ದಲ್ಲಿ ದುಂಬಿ ಬರಲೇಬೇಕಲ್ಲ.
ಈ ಹೂವು ಪರರ ಅಧೀನಕ್ಕೆ ಒಳಪಟ್ಟಿದೆಯಲ್ಲ,
ಆದ್ರೂ ಇನ್ನು ಮಕರಂದ ಹೀರಿಲ್ವಲ್ಲ,
ಅದಕ್ಕೆ ಅವಕಾಶನೂ ಕೊಟ್ಟಿಲ್ವಲ್ಲ.
ಯಾಕೆ ಅಂತ ಕೇಳ್ಬೋದಲ್ಲ?
ಅದು ನನ್ನ ಪರ್ಸನಲ್ ವಿಷಯ, ಅದನ್ನ ಕೇಳುವ ಅಧಿಕಾರ ನಿಮಗಿಲ್ವಲ್ಲ.
ನೀವು ಒಪ್ಪಿಗೆ ಕೊಟ್ರೆ ಅಧಿಕಾರನ ಪಡೆಯೋಣ ಅಂತ.
ಅಂದ್ರೆ
ಅಂದ್ರೆ ಈ ದುಂಬಿ ಈ ಹೂವಿನ ಸಂಘ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ. ಯಾಕಂದ್ರೆ ಚಂಚಲ ದುಂಬಿಗಳ ಕೈಯಲ್ಲಿ ಸಿಕ್ಕು ಈ ಹೂವು ನಾಶ ಆಗ್ಬಾರ್ದು ಅಂತ ನನ್ನ ಆಸೆ.
ಅರ್ಥವಾಯ್ತು ನಿಮ್ಮ ಮಾತು. ಬಟ್ ನಾನು ಕೋಟ್ಯಾಧೀಶ್ವರನ ಮಗಳು.
ಯೋಗ್ಯತೆ ಹ್ಮ್ ಅಶ್ವಿನಿ ಅವರೇ, ಗಂಡಸಿನ ಯೋಗ್ಯತೆ ಬಗ್ಗೆ ಮಾತಾಡುವಷ್ಟು ಉದ್ದ ಆಗ್ಬಾರ್ದು ಹೆಣ್ಣಿನ ನಾಲಿಗೆ. ಆದ್ರೂ ನೀವು ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ.
ಯಾ,
ನಿಮ್ಮ ತಂದೆ ಗಳಿಸಿಟ್ಟಂತ ಈ ಆಸ್ತಿಗೆ ನೀವು ಒಬ್ಬಳೇ ವಾರಸ್ದಾರಳು ಅಂದ್ಮೇಲೆ ಎಷ್ಟಿರ್ಬೋದು ನಿಮ್ಮ ಸಂಪತ್ತು?
ನೀವೇ ಹೇಳಿ.
ಐವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ, ಬಹಳ ಅಂದ್ರೆ ಒಂದು ಐದು ಕೋಟಿ.
ಜುಜುಬಿ. Exactly correct. ಆ ಐದು ಕೋಟಿಗೂ ನಾನೊಬ್ಬಳೇ ಒಡತಿ.
Good, very good. ಆದ್ರೆ ನಮ್ಮ ಸಂಪತ್ತು ಇಪ್ಪತ್ತು ಕೋಟಿ.
ಇಪ್ಪತ್ತು ಕೋಟಿ
ಎಸ್, ಈ ಇಪ್ಪತ್ತು ಕೋಟಿ ಆಸ್ತಿಗೂ ನಾನೊಬ್ಬನೇ ವಾರಸ್ದಾರ. ನಾನು
ನನಗೆ ಬೇಕಾದವರು. ಹಾಲು ತರ್ತೀನಿ.
ಹಾಲ ಈಗ ತಾನೇ ನಿಮ್ಮ ತಾಯಿಯವರು ಹೇಳಿದ ಮಾತು
ಶುದ್ಧ ಸುಳ್ಳು. ಉಪಯೋಗಕ್ಕೆ ಬಾರದವರಿಗೆ ಖರ್ಚು ಮಾಡಬಾರ್ದು ಅನ್ನೋದು ನನ್ನ ತಂದೆ ತಾಯಿಯ ಸಿದ್ಧಾಂತ.
ಹ್ಮ್
ಮೇಲಾಗಿ ಕೋಟಿ ಸಂಪತ್ತಿನ ಒಡೆಯರಲ್ವೇ ತಾವು.
Good, very good. ನನ್ನ ಹತ್ರ ಸಂಪತ್ತಿದೆ ಅಂತ ನನ್ನ ಬೆನ್ನ ಹತ್ತುತ್ತಾ ಇದ್ದೀರಾ. ಒಂದು ವೇಳೆ ಏನೂ ಇರ್ತಿರ್ಲಿಲ್ಲ ಅಂದ್ರೆ?
ಹಾಗೇನಿಲ್ಲ, ನಿಮ್ಮನ್ನ ಮೊದಲನೇ ದಿನ ನೋಡಿದಾಗ್ಲೇ ಅಂದ್ಕೊಂಡೆ, ಹಿಡಿದ್ರೆ ನಿಮ್ಮಂಥವ್ರ ಕೈನೇ ಹಿಡಿಬೇಕು ಅಂತ.
ನಾನು ಅಷ್ಟೇ, ಮೊದಲೇ ಸಲ ನಿಮ್ಮನ್ನು ಭೇಟಿ ಮಾಡಿದಾಗಲೇ ನನಗನ್ನಿಸ್ತು ನಿಮ್ಮ ಮನಸ್ಸು ಚಂಚಲ ಇಲ್ಲ ಅಂತ.
ಏನಂತ? ಆ
ಹಾಗಾದ್ರೆ ಇದೇ ಸಂತೋಷಕ್ಕೆ ಏನಾದ್ರೂ ಕೊಡ್ಬೋದಲ್ಲ?
ಇಂಥ ಅವಕಾಶನ ನಾನು ಮಿಸ್ ಮಾಡ್ತೀನ? ತಂದೆ ತಾಯಿ
ವೆಯ್ಟ್, ನಾನು ಕೇಳಿದ ಆ ಹಾಲನ್ನಲ್ಲ, ಸವಿಯಾದ ಕೆಂದುಟಿಯ ಈ ಜೇನನ್ನ.
ಮತ್ತೆ
ಬುಳುಳುಳುಳು ಅಂತ ನಡಿ ಹೋಗು.
ಆ ಬಾಯ್ ಹೋಗೋಣ ತಡಿ, ಇವರು ಇಲ್ಲೇ ಅದಾರಲ್ಲ.
ಹಾ ಹಾ
ನಮಸ್ಕಾರ ರೀ ಎಗ್ರೈಸ್ ಮಾವಾರ.
ಮಾವಾರ ಬರಬ್ಬರಿ ಊಟನ ಚಡದ್ಲಲ್ಲ ಕಿವುಡಿ.
ಎಂಕು ನನ್ನ ತಲೆಗೊಂದು ವಿಚಾರ ಬಂತು.
ಏನು?
ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಕನ್ಯಾ ನೋಡುದು? ದೊಡ್ಡ ಮನಸ್ಸು ಮಾಡಿ ಮಗಳನ್ನ ಕೊಡ್ತೀನಿ, ಮದುವೆ ಮಾಡ್ಕೊ ಹೋಗು.
ಒಳ್ಳೆಯಪ್ಪ ನಾವಲ್ಲೇ.
ಚಿಂತಿ ಯಾಕ್ ಮಾಡತಿದ್ದೀನಿ ಒಣ ಚಿಂತಿ ನಿನಗ ಬಡ್ಕೊಂಡದು ಮಾಯದ ಭ್ರಾಂತಿ. ಅದಕ್ಕ ಜೋತುಗೊಂಡು ನೀ ಕುಂತಿ ನಾಳೆ ಯಮ ಕೇಳಿದರ ಏನಂತಿ ಯಾಕ್ ಮಾಡತಿದ್ದೀನಿ ಒಣ ಚಿಂತಿ ನಿನಗ ಬಡುಕೊಂಡದೋ ಮಾಯದ ಭ್ರಾಂತಿ ನಿನಗ ಬಡುಕೊಂಡದೋ ಮಾಯದ ಭ್ರಾಂತಿ.